ಮುಖ್ಯಾಂಶಗಳು ಮುಖ್ಯಾಂಶಗಳು ನೂತನವಾಗಿ ಆಯ್ಕೆಯಾದ ಪಕ್ಷದ ಅಭ್ಯರ್ಥಿಗಳಿಗೆ ಅಭಿನಂದನಾ ಸಮಾರಂಭ. ಎಚ್ ವೈ ಮೇಟಿ ನಿಧನ. ವಕೀಲರಿಗೆ ಮತ್ತು ಅವರ ಕುಟುಂಬದವರಿಗೆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ. ಅಜ್ಜಂಪುರ ಭಾರತೀಯ ಜನತಾ ಪಾರ್ಟಿ ತರೀಕೆರೆ ಮಂಡಲದ ವತಿಯಿಂದ ಅಜ್ಜಂಪುರ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ನೂತನವಾಗಿ ಆಯ್ಕೆಯಾದ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ಹಾಗೂ ಪಕ್ಷದಿಂದ ಸ್ಪರ್ಧಿಸಿದವರಿಗೆ ಸನ್ಮಾನ ಹಾಗೂ ಮತದಾರರಿಗೆ ಕೃತಜ್ಞತಾ ಹಾಗೂ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರುಗಳ ಪದಗ್ರಹಣ ಸಮಾರಂಭದಲ್ಲಿ ಲೋಕಸಭಾ ಸದಸ್ಯರಾದ ಕೋಟ ಶ್ರೀನಿವಾಸ ಪೂಜಾರಿ, ಮಾಜಿ ಶಾಸಕರು ಹಾಗೂ ಜಿಲ್ಲಾ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಡಿಎಸ್ ಸುರೇಶ್, ಮಾಜಿ ಶಾಸಕರಾದ ಎಸ್ಎಂ ನಾಗರಾಜ್ ರವರು ಹಾಗೂ ಮಂಡಲ ಅಧ್ಯಕ್ಷರಾದ ಗರುಗದಹಳ್ಳಿ ಪ್ರತಾಪ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮಾಜಿ ಶಾಸಕ ಡಿಎಸ್ ಸುರೇಶ್ ಮಾತನಾಡಿ, ಆಡಳಿತವೇ ಇರುವಲ್ಲಿ ವಿರೋಧ ಪಕ್ಷ ಗೆದ್ದಿರುವುದು ಈಗಿನ ಕಾಂಗ್ರೆಸ್ ಶಾಸಕರ ಕೆಟ್ಟ ಆಡಳಿತಕ್ಕೆ ಹಿಡಿದ ಕನ್ನಡಿಯಾಗಿದ್ದು, ಜನತೆ ತಕ್ಕ ಪಾಠ ಕಲಿಸಿರುವರು. ಕ್ಷೇತ್ರದಲ್ಲಿ ಕುಟುಂಬ ರಾಜಕಾರಣದಿಂದಾಗಿ ಅಧಿಕಾರಿಗಳ ಕೈ ಕಟ್ಟಿ ಹಾಕಿದಂತಾಗಿದ್ದು, ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳಾಗುತ್ತಿಲ್ಲ. ನನ್ನ ಅವಧಿಯಲ್ಲಾಗಿರುವ ಕಾಮಗಾರಿಗಳನ್ನು ನಾನು ಮಾಡಿದ್ದು ಎನ್ನುವುದೇ ಅಭಿವೃದ್ಧಿ ಎಂದರು. ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಬಿಜೆಪಿ ಪಕ್ಷದಲ್ಲಿ ಕಾರ್ಯಕರ್ತನೇ ನಾಯಕ. ಈ ಹಿಂದೆ ನಮ್ಮ ಸರ್ಕಾರ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೊಡುಗೆ ನೀಡಿದ್ದು, ಕಾಂಗ್ರೆಸ್ ಸರ್ಕಾರ ರಾಜ್ಯದ ಗಂಡಸರ ಜೇಬಿಂದ ಕಸಿದ ಹಣದಲ್ಲಿ ಗ್ಯಾರಂಟಿ ಯೋಜನೆ ಮಾಡಿ ಮಹಿಳೆಯರಿಗೆ ನೀಡುತ್ತಿದೆ. ಮುಂದಿನ ತಿಂಗಳ ಒಳಗಾಗಿ ಅಜ್ಜಂಪುರದಲ್ಲಿ ಎರಡು ಮೂರು ರೈಲುಗಳನ್ನು ನಿಲುಗಡೆ ಮಾಡಿಸಲಾಗುತ್ತದೆ. ಅಜ್ಜಂಪುರ ಪಟ್ಟಣವನ್ನು ಸ್ವಚ್ಛತೆಗೆ ಹೆಚ್ಚಿನ ಗಮನ ಹರಿಸಬೇಕು ಎಂದರು. ಇತರ ಮುಖಂಡರು ಮಾತನಾಡಿದರು. ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರು, ಅಧ್ಯಕ್ಷರು, ಸದಸ್ಯರುಗಳಿಗೆ ಹಾಗೂ ಪಕ್ಷದಿಂದ ಸ್ಪರ್ಧಿಸಿದಂತಹ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಲಾಯಿತು. ಮಹಾಶಕ್ತಿ ಕೇಂದ್ರಗಳ ಅಧ್ಯಕ್ಷರ ನೇಮಕ ಮಾಡಿ ಪ್ರಕಟಿಸಲಾಯಿತು. ಶಿವನಿ ಪ್ರವೀಣ್ ಕುಡ್ಲೂರು, ಮಲ್ಲಿಕಾರ್ಜುನ ಗೌರಾಪುರ, ಅಜ್ಜಂಪುರ ನಗರ ಸಿದ್ದೇಗೌಡ ಚನ್ನಾಪುರ, ಅಜ್ಜಂಪುರ ಕಸಬಾ ಜಯಪ್ರಕಾಶ್ ಮುದಿಗೆರೆ, ತರೀಕೆರೆ ನಗರ ರೇಣುಕಪ್ಪ, ತರೀಕೆರೆ ಕಸಬಾ ಅರುಣ್ ಕುಮಾರ್ ಎರೆಹಳ್ಳಿ, ಲಿಂಗದಹಳ್ಳಿ ಶ್ರೀನಿವಾಸ್, ಲಕ್ಕವಳ್ಳಿ ಚೇತನ್, ಬರಗೇನಹಳ್ಳಿ ಇವರುಗಳನ್ನು ಮಹಾಶಕ್ತಿ ಕೇಂದ್ರಗಳ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಘೋಷಿಸಲಾಯಿತು. ಮಾಜಿ ಶಾಸಕ ಎಸ್ಎಂ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ M Krishnamurthy, K R Anandappa Anandappa, Dhruvakumar, Chaitra, Baggavalli Basavaraj, Narendra, Girish Chauhan ಇತರ ಮುಖಂಡರು, ಕಾರ್ಯಕರ್ತರು ಇದ್ದರು. ವರದಿ Sollapura S Shivamurthy, Ajjampura, T V thirteen Karnataka.
Ajjampura ಪಟ್ಟಣವನ್ನು ಕೂಡ ಸ್ವಚ್ಛವಾಗಿರ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಮಾಡ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಮೊದಲೇ ಹೇಳಿದಾಗೆ ಆಡಳಿತ ವಿರೋಧಿ ಅಲೆ. ಈಗಿನ ಕ್ಷೇತ್ರದ ಶಾಸಕರ ಬಗ್ಗೆ ಯಾರು ಕೂಡ ಹೇಳಬೇಕಾದಂಥದ್ದಿಲ್ಲ. ಈಗ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಅವರ ಆಡಳಿತ ಕಾರ್ಯವೈಖರಿ ಯಾವ ರೀತಿ ಇದೆ.
ಕುಟುಂಬ ರಾಜಕಾರಣದಿಂದ ಇವತ್ತು ಜನ ಬೇಸತ್ತು ಹೋಗಿದ್ದಾರೆ. ಒಂದೇ ಮನೆಯಲ್ಲಿ ನಾಲ್ಕು ಜನ ಇವತ್ತು ಶಾಸಕರಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಜನ ಆಯ್ಕೆ ಮಾಡಿದಂಥ ಶಾಸಕ ಇವತ್ತು ಯಾರ ಕೈಲೂ ಸಿಗ್ತಾ ಇಲ್ಲ. ಅವ್ರ ಕೈ ಸಿಕ್ಕಿದ್ರು ಏನಾದರೂ ಕೆಲಸ ಕೇಳಿದ್ರೆ ನನ್ನ ಮಗಳು ಕೇಳು, ನನ್ನ ಹೆಂಡತಿ ಕೇಳು, ನನ್ನ ಮಗಳಿಗೆ ಕೇಳು. ಶಾಸಕರು ಇವರ ಅವರ ಅಂತ ಪ್ರಶ್ನೆಯನ್ನ ಇವತ್ತು ಇರ್ತಕ್ಕಂಥದ್ದು, ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಿಟ್ರೆ ಯಾವುದೇ ಹೊಸ ಯೋಜನೆ ಇಲ್ಲ. ಹೊಸ ಯೋಜನೆಯಲ್ಲಿ ತರೀಕೆರೆ ರಸ್ತೆಯನ್ನು ಅಗಲೀಕರಣ ಮಾಡ್ತೀವಿ ಅಂತೇಳಿ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅವರಿಗೆ.
ಏನು ನೋಡ್ಬೇಕಾಯ್ತು ಕಾಂಗ್ರೆಸ್ ಕೆ ಕೆ ಜಯಕಾರ ಇದೆಲ್ಲ. ಉಳಿದಂಥ ಮೂರು ಕ್ಷೇತ್ರಗಳು ಅದು ನಮ್ಮ ಈಗೇನು ಅಧ್ಯಕ್ಷರಿದ್ದಾರೆ ಅವರಿಗೆ ಒಲವು ಬಂತು. ಅವ್ರಿಗೆ ಇಂಟೆನ್ಷನ್ ಬೇರೆನೇ ಇತ್ತು. ಏನು ಒಂದು ಗೆದ್ದಿದ್ರು ಎಸ್ ಸಿ ಕ್ಷೇತ್ರ ಎಸ್ ಸಿ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಇದರಿಂದ ಬಿ ಸಿ ಎಮ್ ಎಯನ್ನು ಜಿಲ್ಲಾಧಿಕಾರಿಗಳ ಕಾರ್ಯಗಳಿಗೆ ಮೇಲೆ ಸರ್ಕಾರದಿಂದ ಒತ್ತಡವನ್ನು ತಂದು ಅವರು ಡಿನೋಟಿಫಿಕೇಶನ್ ಮಾಡಿ ಮತ್ತೆ ಇವತ್ತು ಎಸ್ ಟಿ ರಿಸರ್ವೇಷನ್ ಬಂದಿರ್ತಕ್ಕಂಥದ್ದು. ನಿಜವಾಗ್ಲೂ ಇವತ್ತು ಪಕ್ಷ ಎಲ್ಲ ಕಡೆ ಕೆಲಸವನ್ನು ಮಾಡ್ಕೊಂತ ಇರ್ತಕ್ಕಂಥ ಕಾರ್ಯಕರ್ತಗಳಿಗೆ, ಬಂಧುಗಳಿಗೆ ಎಲ್ಲರಿಗೂ ಬಹಳ ಸಂತೋಷವನ್ನು ತಂದಿರ್ತಕ್ಕಂಥದ್ದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಸ್ವಲ್ಪ.
ಹದಿನೇಳರಲ್ಲಿ ಒಂದು ಪಂಥಾಹ್ವಾನವನ್ನ ಕೊಟ್ಟಿತ್ತು, ಇತಿಹಾಸವನ್ನು ನಿರ್ಮಾಣ ಮಾಡ್ತೇವೆ ಅಂತೆ. ಇವತ್ತು ಬಿಜೆಪಿಯ ಕಾರ್ಯಕರ್ತರು ಎದೆ ತಟ್ಟಿ ಹೇಳ್ತಾ ಇದ್ದಾವೆ, ನಾವು ಕಾಯ್ತಾ ಇದ್ದೇವೆ, ಎರಡ್ ಸಾವಿರದ ಇಪ್ಪತ್ತೆಂಟು ಕಾಯ್ತಾ ಇದ್ದೇವೆ, ಇತಿಹಾಸವನ್ನ ಖಂಡಿತವಾಗಿ ತರೀಕೆರೆ ಕ್ಷೇತ್ರದಲ್ಲಿ ನಿರ್ಮಾಣ ಮಾಡೇ ಮಾಡ್ತೇವೆ. ಈ ಈ ಮಾತನ್ನ ಕಾಂಗ್ರೆಸ್ಸಿಗರು ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಇವತ್ತು ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿಗಳಿದೆ, ಒಂದು ಸವಾಲುಗಳಿದಾವೆ.
ಬಿಜೆಪಿ ಪಕ್ಷ ಬಿಜೆಪಿ ಪಕ್ಷದಲ್ಲಿ ನನ್ನ ಗುರುತಿಸ್ಬಿಟ್ಟು ಟಿಕೆಟ್ ಕೊಟ್ಟರು. ಇವತ್ತು ಬಯಸಲಿಲ್ಲದ ಭಾಗ್ಯ ಅಂದರೆ ನನಗಲ್ಲ ಬಂದಿರೋದು ಬಿಜೆಪಿ ಪಕ್ಷಕ್ಕೆ. ನನ್ನ ಹೆಸರು ಅಷ್ಟೇ, ಪಕ್ಷ ನನ್ನನ್ನು ಅಧ್ಯಕ್ಷರು ಮಾಡಿದೆ. ಹಾಗೂ ಈ ಅಧ್ಯಕ್ಷ ಆಗಿದ್ದೀವಿ. ನಮ್ಮ ಜೊತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ನನ್ನ ಸದಸ್ಯರುಗಳ ಸಂಘ ಸಂಘಟಿಕೊಂಡು ಊರಿನ ಅಭಿವೃದ್ಧಿಗೆ ಕಾರ್ಯ ಊರಿನ ಅಭಿವೃದ್ಧಿ ಕಡೆ ನಾವು ಗಮನ ಹರಿಸ್ತೀವಿ. ಹಾಗೂ.
ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ತರ ಪಕ್ಷದ ಧ್ಯೇಯಗಳಿಗೆ ಸದಾ ಬದ್ಧಳಾಗಿರುತ್ತೇನೆ. ಹಾಗೂ ಇವತ್ತಿನ ಈ ನನ್ನ ಗೌರವ ಸನ್ಮಾನ ಏನಿದ್ರು ನನ್ನ ಒಬ್ಬಳದಲ್ಲ, ನಿಮ್ಮೆಲ್ಲರ ನಂಬಿಕೆ ಮತ್ತು ಶ್ರಮದ ಪ್ರತಿಫಲ ಅಂತ ಹೇಳ್ತೀನಿ. ಏಕೆಂದ್ರೆ ಈ ಸ್ಥಾನದಲ್ಲಿ ನಿಲ್ಲೋ ಕಾರಣ ಅಜ್ಜಂಪುರ.
ಅಜ್ಜಂಪುರ ಗ್ರಾಮಾಂತರ ಮುಂದಿನ ವಾರ್ಷಿಕ ಕೇಂದ್ರ ಅಮೃತಾಪುರ.
ಅಭ್ಯರ್ಥಿಗಳ ಸನ್ಮಾನ ಮಾಡ್ತಿರುವಂತ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂತ ಕೋಟ ವೇದಿಕೆಗೆ ಬರಬೇಕು ದಯಮಾಡಿ.
ಅಂದಾಗ ಭಾರತೀಯ ಜನತಾ ಪಕ್ಷಕ್ಕೆ ಏನ್ ಶಕ್ತಿ ಬರುತ್ತೆ ಅಂತ ಒಂದ್ಸಾರಿ ಯೋಚನೆ ಮಾಡ್ಬೇಕು ನಾವು.
ಎಚ್ವೈ ಮೇಟಿ ಪಾರ್ಥಿವ ಶರೀರ ದರ್ಶನ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಜಿಲ್ಲಾ ವಕೀಲರ ಸಂಘ ಹಾಸನ, ಹಾಸನ ಜಿಲ್ಲಾ ಆರೋಗ್ಯ, ಕುಟುಂಬ ಮತ್ತು ಕಲ್ಯಾಣ ಅಧಿಕಾರಿಗಳ ಕಚೇರಿ Hassan, Rotary Club Hassan Mid Town, Rotary Club of Sunrise, V K Dental Clinic, Sunanda ಕಣ್ಣಿನ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಹಾಸನ ನಗರದ ವಕೀಲರ ಸಂಘದ ಸಭಾಂಗಣದಲ್ಲಿ ವಕೀಲರಿಗೆ ಮತ್ತು ಅವರ ಕುಟುಂಬದವರಿಗೆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸದರಿ ತಪಾಸಣಾ ಶಿಬಿರದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚಿನ ವಕೀಲರು ಹಾಗೂ ಅವರ ಕುಟುಂಬಸ್ಥರಿಗೆ ಮಧುಮೇಹ ತಪಾಸಣೆ, ರಕ್ತದ ಒತ್ತಡ ತಪಾಸಣೆ, ಕಣ್ಣಿನ ದೃಷ್ಟಿ ತಪಾಸಣೆ, ದಂತ ಸಮಸ್ಯೆ ತಪಾಸಣೆ, ಮೂಳೆ ಮತ್ತು ಕೀಲುರೋಗ ತಪಾಸಣೆ, ಹೆಚ್ಚಿನದಾಗಿ ಸ್ತ್ರೀರೋಗ ತಜ್ಞರ ತಪಾಸಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಆಯೋಜಿಸಿದ್ದ ವಕೀಲರ ಸಂಘದ ಅಧ್ಯಕ್ಷರಾದ ಕಾರ್ಲೆ ಮೊಗಣ್ಣಗೌಡ ರವರು ಮಾತನಾಡಿ, ವಕೀಲರು ಒತ್ತಡದ ನಡುವೆ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕೆಂದು ತಿಳಿಸಿದರು. ಅದರ ನಂತರ ಡಾಕ್ಟರ್ ತೇಜಸ್ವಿ ರವರು ಮಾತನಾಡಿ, ಇಂದಿನ ಸಮಯದಲ್ಲಿ ಆರೋಗ್ಯದ ಬಗ್ಗೆ ಅರಿವು ಅತ್ಯಂತ ಅವಶ್ಯಕವಾಗಿದ್ದು, ಕಾಲಕಾಲಕ್ಕೆ ಸರಿಯಾದ ವೈದ್ಯರ ಪರೀಕ್ಷೆ ಹಾಗೂ ರಕ್ತದ ಪರೀಕ್ಷೆ ಮಾಡುವುದರಿಂದ ಮುಂದಾಗುವ ಅನಾಹುತಗಳನ್ನು ಮುಂಚೆ ಕಂಡುಹಿಡಿದು ಚಿಕಿತ್ಸೆ ಪಡೆದುಕೊಳ್ಳಬಹುದೆಂದು ತಿಳಿಸಿದರು. ಮತ್ತು ಈಗಿನ ಒತ್ತಡದ ಜೀವನದಲ್ಲಿ ಉತ್ತಮ ಆಹಾರ ಕ್ರಮ, ವ್ಯಾಯಾಮ ಹಾಗೂ ಯೋಗಾಸನದಿಂದ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳಬಹುದೆಂದು ತಿಳಿಸಿದರು. ಇಂದಿನ ವೇಗದ ವಕಾಲತ್ತಿನ ಜೀವನದಲ್ಲಿ ಆರೋಗ್ಯದ ಕಡೆ ಗಮನ ಕೊಡುವುದು ಅತ್ಯಂತ ಅಗತ್ಯ. ದೀರ್ಘಕಾಲ ಕೂರುವುದು, ಕೆಲಸ ಮಾಡುವುದರಿಂದ ಬೆನ್ನು ನೋವು, ಕಣ್ಣಿನ ಒತ್ತಡ, ಮಾನಸಿಕ ತಣವಷ್ಟೇ ಸಾಮಾನ್ಯ. ನಿಯಮಿತವಾಗಿ ವಿಶ್ರಾಂತಿ ತೆಗೆದುಕೊಳ್ಳುವುದು, ಸರಿಯಾದ ಮೈಕಟ್ಟಿನ ಅಭ್ಯಾಸವನ್ನು ಅನುಸರಿಸುವುದು ಹಾಗೂ ಕಣ್ಣಿಗೆ ವಿಶ್ರಾಂತಿ ನೀಡುವುದು ಮುಖ್ಯ. ದಿನಕ್ಕೆ ಕನಿಷ್ಠ ಅರ್ಧ ಗಂಟೆ ವ್ಯಾಯಾಮ ಮಾಡುವುದು ದೇಹವನ್ನು ಮಾತ್ರವಲ್ಲ, ಮನಸ್ಸನ್ನು ಶಾಂತಗೊಳಿಸುತ್ತದೆ. ಪೌಷ್ಟಿಕ ಆಹಾರ ಸೇವನೆ, ಹೆಚ್ಚಿನ ನೀರಿನ ಸೇವನೆ ಮತ್ತು ಸಮರ್ಪಕ ನಿದ್ರೆ ಆರೋಗ್ಯ ಕಾಪಾಡುವ ಮೂಲಸ್ತಂಭಗಳು. ವಕೀಲರು ಹಲವಾರು ಪ್ರಕರಣಗಳ ಒತ್ತಡವನ್ನು ಎದುರಿಸುವುದರಿಂದ ವಕೀಲರು ಹಲವಾರು ಪ್ರಕರಣಗಳ ಒತ್ತಡವನ್ನು ಎದುರಿಸುವುದರಿಂದ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ ಅವಶ್ಯಕ. ಸ್ವಸ್ಥ ವಕೀಲರು ಮಾತ್ರ ಸಮಾಜಕ್ಕೆ ಉತ್ತಮ ಸೇವೆ ಸಲ್ಲಿಸಲು ಸಾಧ್ಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಾಸನ ವಕೀಲರ ಸಂಘದ ಅಧ್ಯಕ್ಷರಾದ ಕಾರ್ಲೆ ಮೊಗಣ್ಣಗೌಡ, ಕಾರ್ಯದರ್ಶಿ ಎಚ್ಆರ್ ಓಂಬೇಶ್, ಉಪಾಧ್ಯಕ್ಷರಾದ ಎಂಟಿ ತಿಮ್ಮೇಗೌಡ ಹಾಗೂ ಜಂಟಿ ಕಾರ್ಯದರ್ಶಿ ಎಜೆ ರಘು, ಖಜಾಂಚಿ ಜಿಎನ್ ಸುಗುಣ ಹಾಗೂ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿಣಿ ಮಂಡಳಿ ಸದಸ್ಯರು ಮತ್ತು ಸಂಘದ ಸರ್ವ ಸದಸ್ಯರುಗಳು ಮತ್ತು Hassan Rotary Club Hassan Mid Town ಅಧ್ಯಕ್ಷರಾದ ರೋಟರಿ ಸಿದ್ದೇಶ್ವರ್, ಕಾರ್ಯದರ್ಶಿಗಳಾದ Rotary Arumegowda, Rotary Club of Hassan ಸನ್ರೈಸ್ನ ಕಾರ್ಯದರ್ಶಿಗಳಾದ ರೋಟರಿ ಕೆಎಸ್ ಯೋಗೇಶ್ ರವರು ಹಾಗೂ ನಮ್ಮ ರೋಟರಿ ಮಿಡ್ ಟೌನ್ ಹಾಗೂ ಸನ್ರೈಸ್ನ ಸದಸ್ಯರುಗಳು ಉಪಸ್ಥಿತರಿದ್ದರು.
ನಮ್ಮ ಡಾಕ್ಟರ್ ತೇಜಸ್ವಿ ಅವರು ನಮ್ಮ ಕಾರ್ಯ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಆಸ್ಪತ್ರೆ ಏನು ಬಾಗಿಲು ಮುಚ್ಚುವಂತ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ತೇಜಸ್ವಿ ಅವರು ವೈದ್ಯಾಧಿಕಾರಿಯಾಗಿ ನೇಮಕ ಬಂದಿದ್ದಾರೆ. ಆದ್ರೆ ಈ ದಿನ ನಾವು ಆ ಆಸ್ಪತ್ರೆನ ನೋಡಿದ್ರೆ, ಅನಾರೋಗ್ಯವಾಗಿ ಬಂದಂತವರು ಆ ಆಸ್ಪತ್ರೆ ಶುಚಿತ್ವ, ಗಿಡ ಮರಗಳು, ಆ ಬೆಳೆಸಿದಂತ ಗಿಡ ಮರಗಳನ್ನ ನೋಡಿದ್ರೆ ಅನಾರೋಗ್ಯವಾಗಿ ಬಂದವರು ಕೂಡ ಆರೋಗ್ಯಕ್ಕೆ ಹೋಗುವಂತ ಒಂದು ಸನ್ನಿವೇಶನ ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಒಂದು ಸಭೆಯ ಸಮಾರಂಭಗಳಲ್ಲಿ ನಮ್ಮ ಡಾಕ್ಟರ್ ತೇಜಸ್ವಿ ಅವರನ್ನ ಗುರುತಿಸಬೇಕು ಅಂತ ಹೇಳಿ ನಾನು ಈ ಸಭೆಯಲ್ಲಿ ನಾನು ಕೇಳ್ಕೊಳ್ತೇನೆ.